3000 ವರ್ಷಗಳ ಹಿಂದೆ ಇಡೀ ಇತಿಹಾಸದಲ್ಲಿ ಉಳ್ಳವರು ಮತ್ತು ಇಲ್ಲದವರ ನಡುವೆ ಏನು ಸಂಘರ್ಷ ಇತ್ತು, ಆ ಸಂಘರ್ಷದ ವಿಚಾರವಾಗಿ ಈ ಒಂದು ಸಿನಿಮಾದಲ್ಲಿ ಒಂದು ಕಂಟೆಂಟ್ ಇದೆ. ಇತಿಹಾಸ ಅಂದರೆ ಕೇವಲ ಈ ರಾಜು ಮಹಾರಾಜರಲ್ಲ, ಏನು ಅವತ್ತಿನ ಭೂಮಾಲೀಕರ ವಿರುದ್ಧ ಭೂಮಿ ಇಲ್ಲದೆ ಇರ್ತಕ್ಕಂಥವರು, ಬಡವರು, ದೀನದಲಿತರು ಏನು ಹೋರಾಟವನ್ನು ಮಾಡಿದ್ರು, ಆ ಹೋರಾಟದ ಚಿತ್ರಣವೇ ಈ ಲ್ಯಾಂಡ್ ಲಾರ್ಡ್ ಸಿನಿಮಾ. ದಯವಿಟ್ಟು ಏನು ಈ ಸಂವಿಧಾನದ ವಿಚಾರವಾಗಿ, ಬಡವರ ವಿಚಾರವಾಗಿ, ದೀನದಲಿತರ ವಿಚಾರವಾಗಿ ಈ ಒಂದು ಸಿನಿಮಾ ಇದೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿ ಮಿತ್ರರು ಯಾವ್ದಾವ್ದೋ ಸಿನಿಮಾಗಳನ್ನು ನೋಡ್ತೀರಾ, ದಯವಿಟ್ಟು ನಮ್ಮ ಸಿನಿಮಾ, ನಮ್ಮ ಇತಿಹಾಸವನ್ನ ಸಾರುವಂತಹ ಸಿನಿಮಾ ಇದು ಲ್ಯಾಂಡ್ ಲಾರ್ಡ್ ಸಿನಿಮಾ. ಈ ಒಂದು ಸಿನಿಮಾವನ್ನ ದುನಿಯಾ ವಿಜಯ್ ಅವರು ನಟಿಸಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಸಹ ಈ ಸಿನಿಮಾವನ್ನ ನೋಡಿ ಪ್ರೋತ್ಸಾಹಿಸಬೇಕು. ಈ ನೆಲ, ಜಲ, ಭೂಮಿಯ ಬಗ್ಗೆ, ಇತಿಹಾಸದ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಜೈ ಭೀಮ್.
ನಿಂಗವ್ವ ನಿಂಗವ್ವ, ನಿಂಗೊಂದು ವಿಷಯ ಗೊತ್ತ.